ಮಾನವೀಯತೆನೇ ಮರೆತರ ಜನ ಅನ್ನೋದಕ್ಕೆ ಬೆಂಗಳೂರಿನಲ್ಲಿ ನಡೆದಂತಹ ಇದೊಂದು ಘಟನೆ ಸಾಕ್ಷಿಯಾಗಿರುವಂತದ್ದು. ಹೃದಯಾಘಾತದಿಂದ ರಸ್ತೆಯಲ್ಲಿ ಬಿದ್ದಿದ್ದಂತಹ ಪತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಪತ್ನಿ ಕೈ ಮುಗಿದು ಕೇಳ್ಕೊಂಡ್ರು ಕೂಡ ರಸ್ತೆಯಲ್ಲಿ ಹೋಗ್ತಿದ್ದಂತೆ ಯಾರೊಬ್ರು ಕೂಡ ಸಹಾಯ ಮಾಡಲಿಲ್ಲ. ಸೊ ಹಾಗಾಗಿ ಆ ವ್ಯಕ್ತಿ ರಸ್ತೆಯಲ್ಲಿನೇ ಪ್ರಾಣ ಬಿಡಬೇಕಾದಂತಹ ಪರಿಸ್ಥಿತಿ ಉಂಟಾಗಿತ್ತು. ಸೊ ಇದ್ರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಅವರ ಪತ್ನಿಯಾಗಿರ್ತಕ್ಕಂಥ Venkataramana ಅವರ ಪತ್ನಿಯಾಗಿರ್ತಕ್ಕಂಥ Roopa ಅವರಿದ್ದಾರೆ. ಏನಾಯ್ತಮ್ಮ ಅವತ್ತು ಘಟನೆ? ಅಂದ್ರೆ ನಿಮ್ಮ ಪತಿ ರಸ್ತೆಯಲ್ಲಿ ಬಿದ್ದಾಗ ನೀವು ಕೈ ಮುಗಿದು ಕೇಳ್ಕೊಳ್ತೀರಾ, ಯಾರು ಕೂಡ ಸಹಾಯ ಮಾಡೋದಿಲ್ಲ. ಅವರಿಗೆ ಫಸ್ಟ್ Heart Attack ಆಗಿದ್ ಮನೆಯಲ್ಲ, ಯಾಕೆ ಯಾವ್ದ್ರಲ್ಲಿ ಹೋಗ್ತಾ ಇದ್ರಿ?
ಫಸ್ಟು ಮನೆಯಲ್ಲಿ 3:30ಗೆ Heart Attack, ನೋವು ಬಂತು ಅಂತ ಹೇಳಿದ್ರು. ನೋವು ಬಂದಿದ ತಕ್ಷಣ ವಾಮಿಟ್ ಮಾಡಿದ್ರು. ಅದು ಆ್ಯಕ್ಚುಲಿ ಯಾವಾಗ ಅವ್ರು ವಾಮಿಟ್ ಮಾಡ್ತಾರೆ, ಗ್ಯಾಸ್ಟ್ರಿಕ್ ಟ್ರಬಲ್ ಇತ್ತಂತ. ವಾಮಿಟ್ ಮಾಡಿದ ತಕ್ಷಣ ಬಿಸಿ ನೀರು ಇಡೋಕೆ ಹೇಳಿದ್ರು. ಬಿಸಿ ನೀರು ಇಟ್ಟೆ, ಎದೆ ನೋವು, ತುಂಬ ಎದೆ ನೋವು ಅಂದರು. ಎದೆ ನೋವು ತಕ್ಷಣ ಬಿಸಿ ನೀರು ಇಡಿದ ತಕ್ಷಣ ಆಚೆ ಹೋದ್ರು. ಗಾಡಿ ತೊಗೊಂಡು ಆಚೆ ಹೋಗ್ಬಿಟ್ರು ಅವರು, ಇದ್ದಿಲ್ಲ. ಸೇರು ನಾನಾದ್ರು ಬರ್ತೀನಿ ನಿಮ್ಮ ಅಕ್ಕಗೆ ಅದು ಹೇಳ್ತೀನಿ ಅಂದರೆ ಇದ್ದಿಲ್ಲ ಅವ್ರು. ನಂಗೆ ನೋವು ತಡೆಯೋಕ್ಕಾಗ್ತಾಯಿಲ್ಲ ಬಾ ಅಂತ ಹೇಳ್ಬಿಟ್ಟು ಅಷ್ಟು ದೂರ ಹೋಗ್ಬಿಟ್ರು. ಹಿಂದೆ ನಾನು ಹೋಗಿದೆ. ಹೋಗಿದ ತಕ್ಷಣ ಫಸ್ಟ್ ಉದ್ಭವ ಹಾಸ್ಪಿಟ್ಲ್ಗೆ ಹೋದ್ವಿ. ಅಲ್ಲಿ ಡ್ಯೂಟಿ ಡಾಕ್ಟರ್ ಇಲ್ಲ ಅಂದರು. ಅದಾದಮೇಲೆ ಅಲ್ಲಿರೋ ಸೆಕ್ಯೂರಿಟಿ ಹೇಳಿದ್ರು, ರಿಲೈಫ್ ಇಲ್ಲೇ ಮುಂದೆ ರಿಲೈಫ್ ಹಾಸ್ಪಿಟ್ಲ್ ಇದೆ ಅಂದರು. ಅಲ್ಲಿ ಹೋದ್ವಿ, ಡಾಕ್ಟ್ರ್ ಇದ್ವಿ, ICU ಅಲ್ಲಿ ಇದ್ರು ಆ್ಯಕ್ಚುಲಿ ಡಾಕ್ಟ್ರು. ಅವರು ಫೋನ್ ಅವ್ರ ಸೆಕ್ಯೂರಿಟಿಯಲ್ಲಿ ಹೇಳಿ ಅವ್ರು ಬಂದರು. ಬಂದಿದ ತಕ್ಷಣ ECG ತೆಗೆದ್ರು. ECG ತೆಗೆದ ತಕ್ಷಣ, ಸರ್ ತುಂಬ ಸಿವಿಯರ್ ಆಗಿದೆ ಅಲ್ಲ ಸರ್, ನಂಗೆ ಟ್ಯಾಬ್ಲೆಟ್ ಕೊಟ್ಟು, ನಂಗೆ ನೋವು ತಡೆಯೋಕ್ಕಾಗ್ತಾ ಇಲ್ಲ, ನಂಗೆ ಏನೋ ಒಂದು ಫಸ್ಟ್ ಏಡ್ ಟ್ಯಾಬ್ಲೆಟ್ ಏನೋ ಕೊಡಿ ಅಂತ ಅಂದರು. ಅವರು ಇಲ್ಲ, ನೀವು ಡೈರೆಕ್ಟಾಗಿ ಜಯದೇವಕ್ಕೆ ಹೋಗಿ ಅವ್ರು ಟ್ರೀಟ್ಮೆಂಟ್ ತೆಗಿತಾರೆ ಅಂದರು. ಸರಿ ಅಂತ ಅವರೇ ಕೇಳಿದರು, ಹೆಂಗೆ ಹೋಗ್ತೀರಾ ಅಂದರೆ ನಾವು ಟೂ ವೀಲರ್ ಬಂದಿದ್ದೀವಿ ಅಂದರೆ ಅವರು ಒಂದು ಆ್ಯಂಬುಲೆನ್ಸು ಮಾಡಿಲ್ಲ. ಆ್ಯಂಬುಲೆನ್ಸ್ ಮಾಡ್ತೀರಾ ಅವರು. ನಾವು ಅವ್ರ ಅಕ್ಕ ಹತ್ರ ಬಂದ್ವಿ. ಅವ್ರ ಅಕ್ಕ ಹತ್ರ ಬಂದರೆ ಅವರು ECG ಎಲ್ಲ ನೋಡಿದ ತಕ್ಷಣ ತುಂಬ ಸಿವಿಯರ್ ಆಗಿತ್ತು. ಇರು ಇರು ಅಂತ ಅವ್ರ ಅಕ್ಕ ಅಂತ ಇದ್ದಾರೆ, ಬಟ್ ಅವ್ರು ನೋವು ತಡೆಯೋಕ್ಕಾಗದೆ ಗಾಡಿ ಎತ್ಕೊಂಡು ಹೋದರು Jayadev Hospital ಗೆ. ಕರೆಕ್ಟಾಗಿ ಕದ್ರಿನಲ್ಲಿ ಸರ್ಕಲಲ್ಲಿ ಒಂದು ಗಾಡಿ, ಯಾವುದೋ ಒಂದು ಸ್ಕೂಟಿ ಇತ್ತು. ಆ ಗಾಡಿಗೆ, ಹೀರೋ ಹೋಂಡಾ ಗಾಡಿ ನಮ್ಮದು, ಆ ಗಾಡಿಗೆ ಗುದ್ದು ಅಲ್ಲಿ ಬಿದ್ದು ಸರಿಯಾಗಿ ಹೇಟ್ ತೆಗೆದಿದೆ. ಆಮೇಲೆ ನಾನು ನನ್ನ ಹೇಟ್ ನನಗೂ ಅದೇ ಏಟ್ ಆಯಿತು, ಬಟ್ ನಾನು ಅದು ನೋಡಿಲ್ಲ. ಅವ್ರು ಬಂದಿದ್ದ ತಕ್ಷಣ ಅವ್ರು ಎದ್ದೆದ್ದು ನೋಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವ್ರದ್ದು ಇತ್ತು ಅವಾಗ, ಅವ್ರದ್ದು ಇದೆಲ್ಲ ಇತ್ತು, ಹಾರ್ಟ್ ಬೀಟ್ ಮತ್ತು ಪಲ್ಸ್ ಎಲ್ಲ ಇತ್ತು. ಅದಕ್ಕೆ ನಾನು ಹೋಗಿ ಎಲ್ಲರೂ ಜನ ಬರೋರೆಲ್ಲ ಕಾರಲ್ಲೆಲ್ಲ ಎಲ್ಲ ಬೇಡ್ಕೊಂಡು ಬೇಡ್ಕೊಂಡು ಕೇಳಿದೆ, ಯಾರೂ ನಿಲ್ಲಿಸಿಲ್ಲ.
ಈಗ ಅಂದ್ರೆ
ಸುಮಾರು ಒಂದು 10 ನಿಮಿಷ ಆದರೂ ನಾನು ಎಲ್ಲರ ಹತ್ರ ನಾನು ಬೇಡ್ಕೊಂಡೆ. ಅದಾದಮೇಲೆ ಅವ್ರ ಅಕ್ಕ ಅವ್ರು ಬಂದರು. ಅವ್ರ ಅಕ್ಕನೂ ಇದು CPR ಎಲ್ಲ ಕೊಟ್ಟರು, ಇದ್ದಿಲ್ಲ. ಅವರು ಎಲ್ಲರೂ ಕಾರು ಬಂದಿರೋರನ್ನ ಬೇಡ್ಕೊಂಡೆ. ಲಾಸ್ಟಲ್ಲಿ ಒಬ್ಬ ಕ್ಯಾಬ್ ಡ್ರೈವರಲ್ಲಿ ಅವರು ಆ್ಯಕ್ಚುಲಿ ಅವ್ರು ಡ್ಯೂಟಿಯಲ್ಲಿದ್ದರು, ಅವ್ರು ಇದ್ರೂ ಪರವಾಗಿಲ್ಲ ಅಂತ 800 ಮೀಟರಲ್ಲಿ ದಯಾನಂದ ಸಾಗರ್ ಹಾಸ್ಪಿಟ್ಲ್ ಇತ್ತು, ಅಲ್ಲಿ ಹೋಗಿದ್ರು. ಅಲ್ಲಿ ಅವರು ದಯಾನಂದ ಸಾಗರ್ ಹಾಸ್ಪಿಟ್ಲಲ್ಲಿ ಕಾರಲ್ಲಿ ECG ತೆಗೆದ್ರು. ಬಟ್ ಅವ್ರು ಸ್ಟ್ರೆಚರ್ ಹಾಕಿ ಒಳಗೇನೂ ಕರ್ಕೊಂಡೋಗಿಲ್ಲ. ಅದು ಕ್ಯಾಬ್ ಡ್ರೈವರ್ ಅವರು ಹೇಳ್ತಾ ಇದ್ರು, ನಂಗೆ ಡ್ಯೂಟಿ ಇದೆ ಸರ್, ನಮ್ಗೆ ಕಳಿಸಿ ಅಂತ. ಅವರು ಹೇಳಿದ್ರು. ಆಮೇಲೆ ECG ಎಲ್ಲ ತೆಗೆದ್ಮೇಲೆ ಸ್ಟ್ರೆಚರ್ ಹಾಕೊಂಡು ಒಳಗೆ ಹೋದರು. ಒಳಗೆ ಹೋದ್ರೆ ಅವ್ರು ನೋ ಮೋರ್ ಅಂತ ಹೇಳ್ಬಿಟ್ರು.